ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನಕಾಯಿಯಿಂದ ಹಲ್ವಾ ಮಾಡ್ತಾಯಿದ್ದೀನಿ. ಇದನ್ನು ಮಾಡಲಿಕ್ಕೆ ಮಾವಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೀನಿ, ಬೆಲ್ಲ ಬೇಕು, ಏಲಕ್ಕಿ ಪುಡಿ, ತುಪ್ಪ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿ ತೊಗೊಂಡು ತುಪ್ಪ ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕಿದರೆ ಸಾಕು. ಇದಕ್ಕೆ ತುರಿದಿರೋ ಮಾವಿನಕಾಯಿ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಹೇಗೆ ಒಂದು ಐದು ನಿಮಿಷ ಹುರ್ಕೊಳ್ಬೇಕು, ಹಸಿ ಸ್ಮೆಲ್ ಹೋಗುವವರೆಗೆ. ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ. ಮಾವಿನಕಾಯಲ್ಲಿ ಹುಳಿ ಇರುತ್ತಲ್ವ, ಅದಕ್ಕೊಂಚೂರು ಉಪ್ಪು ಹಾಕಿದ್ರೆ ಹುಳಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಬೆಲ್ಲ ಹಾಕಿದಾಗ ಟೇಸ್ಟ್ ಚೆನ್ನಾಗಾಗುತ್ತೆ. ಒಂದು ಐದು ನಿಮಿಷ ಹುರಿದಿದ್ದೀನಿ, ಸ್ವಲ್ಪ ಉದುರುದ್ರಾಗುತ್ತೆ, ಗೊತ್ತಾಗುತ್ತೆ, ಕಲರು ಚೇಂಜ್ ಆಗುತ್ತೆ. ಈ ಟೈಮಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಬೇಕು. ಮಾವಿನಕಾಯಿ ಜಾಸ್ತಿ ಹುಳಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲ ಹುಳಿ ಅಂಶ ಕಡಿಮೆ ಇದೆ ಅಂದರೆ ಸಮ ಸಮ ಹಾಕ್ಕೊಬೋದು. ಮಾವಿನಕಾಯಿ ಎಷ್ಟಿದೆಯೋ ಅಷ್ಟೇ ಬೆಲ್ಲನ್ನು ಹಾಕ್ಕೊಳ್ಬೋದು. ಇದೀಗ ಬೆಲ್ಲ ಎಲ್ಲ ಕರಗಬೇಕು. ಇದಕ್ಕೀಗ ಏಲಕ್ಕಿ ಪುಡಿ ಹಾಕ್ಕೊಳ್ತೀನಿ. ಚೆನ್ನಾಗಿ ಮಗ್ಚಬೇಕು. ನೀರಿನ ಅಂಶ ಹೋಗಿ ಸ್ವಲ್ಪ ಪಾಕ ಬರಬೇಕು, ಆವಾಗ ಆಗಿದೆ ಅಂತ. ಇದನ್ನು ಕೈ ಬಿಡದೆ ಮಗ್ಸ್ತಾ ಇರಬೇಕು. ಚೆನ್ನಾಗಿ ಪಾಕ ಬಂದಮೇಲೆ ಸ್ಟವ್ ಆಫ್ ಮಾಡ್ಬೋದು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಬಿಡದೆ ಮಗ್ಚಬೇಕು. ತಳ ಬಿಡ್ತಾ ಇದೆ, ಸಾಕಾಗುತ್ತೆ. ಇದನ್ನು ನಾವು ಹಲ್ವಾ ಅಂತೀವಿ, ಕೆಲವರು ಇದಕ್ಕೇನು ಜಾಮು ಅಂತಲೇ ಹೇಳ್ತಾರೆ. ಇದನ್ನು ದೋಸೆ ರೊಟ್ಟಿಗೂ ಅಥವಾ ಚಪಾತಿಗೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬೋದು. ಸಾಕು, ಇದು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಪಾಕ ಬಂದಿದೆ. ಮಾವಿನಕಾಯಿಯ ಹಲ್ವಾ ರೆಡಿಯಾಗಿದೆ. ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you.